ಇಲ್ಲ ಅದು ಯಾಕೆ ನೀವು ತಪ್ಪು ಅರ್ಥೈಸ್ಕೊಂಡಿದ್ದೀರ ನನಗೆ ಅರ್ಥ ಆಗ್ಲಿಲ್ಲ ಬೇಗ ಬೇಗ ಮಾಡಿ ರಾಜ್ಯದಲ್ಲಿ ರಾಜಕೀಯದ ಪರಿಸ್ಥಿತಿ ಆಗಿದೆ ಅಂತೇಳಿದ್ರೆ ಅದಕ್ಕೇನು ಅರ್ಥ ಕಲ್ಪಿಸಿದ್ರೆ ಗೊತ್ತಿಲ್ಲ ಏನಾಗುತ್ತೆ ಅಲ್ಲಲ್ಲ ಅದಕ್ಕೆ ಮುಂಚೆ ನಾನು ಮಾಡಿದ ಮಾತುಗಳು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಯವರು ಏನೇ ಪ್ರಯತ್ನ ಮಾಡಿದ್ರು ಸರ್ಕಾರನ ಬೀಳ್ಸಕ್ಕಾಗೋದಿಲ್ಲ ಅಂತ ಹೇಳಿದೀನಿ ಅದು ಬಿಟ್ಬಿಡ್ರಿ ನೀವು ಲಾಸ್ಟಿಗೆ ನಾನು ಬಿಲ್ಡಿಂಗ್ ಕಟ್ಟೋದು ಬೇಗ ಬೇಗ ಕಟ್ಟಲಿ ಅಂತ ಹೇಳಿ ಅರ್ಥದಲ್ಲಿ ಹೇಳಿದೆ ನಾನು ಇದೀನಿ ರಾಜಕೀಯ ಅಂದ್ರೆ ನೀನ್ ನೀವೇನು ತಿಳ್ಕೊಂಡ್ರಿ ನೀವು ಅಲ್ಲ ಬೇಗ ಬಿಲ್ಡಿಂಗ್ ಬರ್ಲಿ ಅಂತ ಹೇಳಿ ಹೇಳಿದ್ ಇನ್ನೂ ಚೆನ್ನಾಗಾಗ್ಲಿ ಮತ್ತೆ ಇನ್ನೂ ಪಕ್ಷ ವಾಪಸ್ಸು ಬರ್ಲಿ ಅಂತೇಳಿ ಹೀಗಂದರೆ ಬೆಳಿಗ್ಗೆ ಮಾತಾಡುವಾಗ ಅವತ್ತು ಸಾಯಂ ಸಂಜೆ ಮಾತಾಡುವಾಗ ಮೊದಲನೇ ಪ್ಯಾರಾದಲ್ಲಿ ಏನು ಮಾತಾಡಿದೆ ನಾನು ಸರ್ಕಾರ ಸರ್ಕಾರ ಹೋಗ್ತಾರೆ ಅದು ಇದು ನಾವು ಏನು ಗಟ್ಟಿ ಇದ್ದೀವಿ ಸರ್ಕಾರ ಬೀಳ್ಸೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಿ ಅದು ಸರ್ಕಾರದ ವಿಚಾರ ಇದು ಪಕ್ಷದಲ್ಲಿ ನಾವು ಬೇಗ ಬೇಗ ಕಟ್ಟಬೇಕು ಅಂತ ಈಗ ಅಧ್ಯಕ್ಷರಿದ್ದಾರೆ ಬೇಗ ಬೇಗ ಕಟ್ಸಿ ಅಂತ ಆ ಅರ್ಥದಲ್ಲಿ ಹೇಳಿದೆ ಏನಾಗುತ್ತೋ ಅಂದ್ರೆ ಏನು ನೀವೇ ನಿಮ್ಮ ಸರ್ಕಾರ ಬಿದ್ದೋಗುತ್ತೆ ಅಂತ ಅದನ್ನ ಯಾಕೆ ಅರ್ಥೈಸ್ಕೋಬೇಕು ಆ ರೀತಿ ಅಂತ ಗೊತ್ತಿಲ್ಲ ನನಗೆ ನಾನು ಸರ್ಕಾರ ಸರ್ಕಾರದ ವಿಚಾರದಲ್ಲಿ ನಾನು ಮಾತಾಡಿಲ್ಲ ನಾನು ಮಾತಾಡಿದ್ದು ಪಕ್ಷದ ವಿಚಾರದಲ್ಲಿ ಬೇಗ ಬೇಗ ಕಟ್ಕೊಳ್ಳಿ ರಾಜಕೀಯಗಳ ಡೆವಲಪ್ಮೆಂಟಿಗೆ ಅಧ್ಯಕ್ಷರಿದ್ದಾರೆ ನಾಳೆ ಅಧ್ಯಕ್ಷರು ಬದಲಾಗ್ಬೋದು ಅದನ್ನು ಹಾಗೆ ತಗೊಳ್ಳೋದಿಲ್ಲ ನೀವು ಅಲ್ವಾ ನಾನು ರಾಜಕೀಯ ಮಾತಾಡಿದ್ದು ಪಕ್ಷದ ವಿಚಾರದಲ್ಲಿ ಸರ್ಕಾರದ ವಿಷ ಕೇಳಿಯಪ್ಪ ಕೇಳಿ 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 ಅದಕ್ಕೆ ಹೇಳಿದ್ದು ನಾನು ಅದೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ ನೂರ ಮೂವತ್ತಾರು ಜನ ಇದ್ದೀವಿ ಐವತ್ತು ಕೋಟಿ ನೂರು ಕೋಟಿ ಕೊಟ್ಟರೆ ಕೂಡ ಏನು ಸರ್ಕಾರನ ಕೆಡ್ಬೇಕಾಗೋದಿಲ್ಲ ಅಂತ ನಾನು ಆ ಆ ಮೊದಲೇ ಭಾಷಣದಲ್ಲಿ ಹೇಳಿದ್ದೇನೆ ಮತ್ತು ನೀವು ಲಾಸ್ಟಿಗೆ ಪಕ್ಷದ ವಿಚಾರ ಮಾತಾಡುವಾಗ ಅದನ್ನು ತಪ್ಪು ಅರ್ಥೈಸ್ಕೊಂಡಿದ್ದೀರಿ ಆ ರೀತಿ ಯಾವುದೇ ಬೆಳವಣಿಗೆ ಇಲ್ಲ ಸರ್ಕಾರ ಸುಭದ್ರವಾಗಿದೆ ಸಿದ್ದರಾಮಯ್ಯನವರು ಸುಭದ್ರವಾಗಿದ್ದಾರೆ ನಾವು ಐದು ವರ್ಷ ಯಾವುದೇ ಒಂದು ತೊಂದರೆ ಇಲ್ಲದೆ ನಾವು ಸರ್ಕಾರವನ್ನು ನಡೆಸ್ತೀವಿ ಮುಂದಕ್ಕೂ ಕೂಡ ಮುಂದೆ ನೆನ ಇಪ್ಪತ್ತೆಂಟು ಚುನಾವಣೆಗೆ ಹೋಗುವಾಗಲೂ ಕೂಡ ಭಾಳ ಆತ್ಮವಿಶ್ವಾಸದಿಂದ ಹೋಗ್ತೀವಿ ಪಕ್ಷ ಬರಬೇಕು ಇಲ್ಲಪ್ಪ ಏನಿಲ್ಲ ಅದು ಅಲ್ಲಲ್ಲ ಅದು ನೋಡಿ ನಮ್ಮ ಪಕ್ಷದಲ್ಲಿ ವರಿಷ್ಠರು ಯಾವಾಗಲೂ ಕೂಡ ಇವರು ನಮ್ಮ ಮಂತ್ರಿಗಳನ್ನು ಅವ್ರ ಕೆಲಸ ಕಾರ್ಯಗಳು ಹೇಗೆ ಮಾಡಿದ್ದೀರಿ ಅಂತ ಇದೇನು ಹೊಸದೇನಲ್ಲ ಹಿಂದೆ ಕೂಡ ಗುಲಾಮ್ ನಬಿ ಆಜಾದ್ ಸಾಹೇಬ್ರು ನಮ್ಮ ಇನ್ಚಾರ್ಜ್ ಆಗಿದ್ದಾಗ ನಾವೆಲ್ಲ ನಾನು ಅವಾಗ ಹೈಯರ್ ಎಜುಕೇಷನ್ ಮಿನಿಸ್ಟ್ರಿದೆ ನಾವೆಲ್ಲ ರಿಪೋರ್ಟ್ ಕೊಟ್ವಿ ಅವರು ಬಂದು ಇಲ್ಲೇ ಕೂತ್ಕೊಂಡು ನಮ್ಮನ್ನೆಲ್ಲ ಕರೆಸಿ ಇಂಟರ್ವ್ಯೂ ಮಾಡಿ ನಿಮ್ಮ ಇಲಾಖೆಯಲ್ಲಿ ಕಳೆದ ಒಂದು ಎರಡು ವರ್ಷದಿಂದ ಏನೇನು ಮಾಡಿದ್ದೀರಾ ಹೇಳಿ ಅಂತ ಹೇಳಿ ಎಲ್ಲ ಮಾಡಿದರು ಅದು ನಮ್ಮ ಪಕ್ಷದ ಒಳಗಡೆ ಆಂತರಿಕವಾಗಿ ನಾವು ಆಡಳಿತ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ವಿಚಾರದಲ್ಲಿ ಮಾಡುವಂಥದ್ದು ಅಲ್ಲ ಈಶಫಲ್ದು ಅದು ಮುಖ್ಯಮಂತ್ರಿಗಳಿಗೆ ಬಿಟ್ಟಿತ್ತು ಅದು ಅವರ ವಿ ಗೊತ್ತಿಲ್ಲ ನನಗೆ ವಿಜೇಂದ್ರ ಅವರು ಯಾವ ಪಕ್ಷದವರು ಅವರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ನಮ್ಮ ಪಕ್ಷದ ವಿಚಾರದಲ್ಲಿ ಅವ್ರಿಗೇನು ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ನಾವು ನಾನು ಕೊಟ್ಟಿದ್ದೇನೆ ನಮ್ಮ ಇಲಾಖೆ ನಾವೇನೇನು ಕಳೆದ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾವೊಂದು ರಿಪೋರ್ಟ್ ಮಾಡಿ ನಾವು ಸಬ್ಮಿಟ್ ಮಾಡಿದ್ದೀನಿ ಅದು ಅವ್ರು ಅಸೆಸ್ ಮಾಡ್ಕೊಳ್ತಾರೆ ಖಂಡಿತವಾಗಿ ಅದರಲ್ಲಿ ಅನುಮಾನ ಬೇಡ ಅವರೇ ಮುಂದುವರಿತಾರೆ ಅವರೇ ಮುಖ್ಯಮಂತ್ರಿಗಳಾಗಿರ್ತಾರೆ ಅದ್ರ ಮೇಲೆ ಅನುಮಾನ ಬೇಡ ಸರ್ ಜಬೀರ್ ಅವ್ರದ್ದು ನೀವು ಕೂಡ ಮೈಸೂರು ಪಾಲ್ಮ ಒಲೆ ಹೇಳಿದ್ರಿ ಸರ್ ಯಾವುದೇ ಕ್ರಮ ಆಗ್ಲಿಲ್ವಲ್ಲ ಸರ್ ಅಂತ ಅಲ್ಲ ಅದು ನಮ್ಮ ಅಧ್ಯಕ್ಷರು ಮತ್ತು ಡಿಸಿಪ್ಲಿನರ್ ಕಮಿಟಿ ಅದೆಲ್ಲ ಅದು ಅವ್ರಿಗೆ ಬಿಟ್ಟಿದ್ದು ಪಕ್ಷದ ವಿಚಾರ ಅಧ್ಯಕ್ಷರಿಗೆ ಬಿಟ್ಟಿದ್ದು ಅವ್ರ ತೀರ್ಮಾನ ತಗೊಳ್ತಾರೆ ಅಲ್ಲ ನೀವ್ ಇದಾಗ ಎದ್ದೆತ್ತವಲ್ಲ ಕರ್ಸಿದ್ವಿ ಅಂತ ಹೇಳಿದ್ರಿ ಸರ್ ಅವರೇ ಇಂತಹ ದೊಡ್ಡ ವಿಚಾರ ಆದಾಗಲೂ ಕೂಡ ಕರ್ಸೋದಕ್ಕೆ ಆಗ್ತದೆ ಅವ್ರಿಗೆ ಬಿಟ್ಟಿದ್ದು ನಾಳೆ ರಿಸಲ್ಟ್ ಹೇಗಿದೆ ಸರ್ ರಿಸಲ್ಟು ನಾವು ಮೂರು ಗೆದ್ದಿತೀವಿ ನಿಮಗೆ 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 ಆಶ್ಚರ್ಯ ಆಗಂತ ರೀತಿಯಲ್ಲಿ ಫಲಿತಾಂಶ ಬರುತ್ತೆ ಮೂರು ಗೆದ್ದೀವಿ ರಾಜ್ಯದಲ್ಲಿ ನಮ್ಮ ನಾನು ಮಹಾರಾಷ್ಟ್ರಕ್ಕೆ ನನ್ನನ್ನು ಕಳಿಸಿದ್ರು ಅಬ್ಸರ್ವರ್ ಆಗಿ ಮಹಾರಾಷ್ಟ್ರದಲ್ಲಿ ನಾವು ಏನು ಮಹಾವಿಕಾಸ ಅಗಾಡಿ ಇದೆ ನಮ್ಮ ಮೂರು ಆರು ಪಕ್ಷಗಳು ನಾವು ಸೇರಿಕೊಂಡಿದ್ದೇವೆ ಇಂಡಿಯಾ ಅಲೈನ್ಸ್ ನಾವು ಅಧಿಕಾರಕ್ಕೆ ಬರ್ತೀವಿ ಅದೇನಾರ ಇರಲಿ ಬಿಡಿ ಎಕ್ಸಿಟ್ ಪೋಲ್ನ ಎಲ್ಲವೂ ಎಲ್ಲವೂ ಸತ್ಯ ಆಗೋದಿಲ್ಲ ಎಕ್ಸಿಟ್ ಪೋಲ್ನಲ್ಲಿ ಡಿವೈಡ್ ಆಗೋಗಿದೆ ಎಕ್ಸಿಟ್ ಪೋಲ್ನಲ್ಲಿ ಎರಡು ಎಕ್ಸಿಟ್ ಪೋಲ್ನಲ್ಲಿ ನಮಗೆ ಕೊಟ್ಟಿದ್ದಾರೆ ಅಂದರೆ ಎಮ್ ಇ ಎಗೆ ನೂರ ಅರವತ್ತೆರಡು ಸೀಟ್ ಕೊಟ್ಟವ್ರೆ ಅವ್ರಿಗೆ ನೂರ ಇಪ್ಪತ್ತೆಂಟು ಕೊಟ್ಟಿದ್ದಾರೆ ಸೊ ಯಾವುದು ಎಕ್ಸಿಟ್ ಪೋಲ್ ಕರೆಕ್ಟಿಗೆ ನನಗೆ ಬೇಕಾದ್ದು ನನಗೆ ಕರೆಕ್ಟ್ ಅಂತ ಹೇಳ್ತೀನಿ ಅವ್ರಿಗೆ ಬೇಕಾದ್ದು ಅವರು ಕರೆಕ್ಟ್ ಅಂತಾರೆ ಆದರೆ ನಮಗೆ ಗ್ರೌಂಡ್ ರಿಯಾಲಿಟಿ ಇರೋದು ನಾವು ಕಾರ್ಯಕರ್ತರ ಜೊತೆ ಮತ್ತು ಜನಸಮುದಾಯ ಜೊತೆ ನಾವು ಚರ್ಚೆ ಮಾಡಿದಾಗ ಅಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಭಾಳ ಭ್ರಷ್ಟ ಸರ್ಕಾರ ಅದು ಹೋಗಬೇಕು ನಾವು ಮಹಾವಿಕಾಸ್ ಅಗಾಡಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋ ಅಂಥದ್ದನ್ನು ನಾನು ಕೇಳಿದ್ದೇನೆ ಹಾಗಾಗಿ ಆ ಆಧಾರದ ಮೇಲೆ ಹೇಳ್ತೇನೆ ವಿನಃ ಬೇರೆ ಯಾವುದೂ ಇಲ್ಲ ಆ ಪ್ರಶ್ನೆ ಬಂದಿಲ್ಲ ಅಲ್ರಿ ಈಗ ಈಗ ಆಗ್ಲೇ ಹೇಳ್ದೆ ನಾನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಂದುವರಿತಾರೆ ಐದು ವರ್ಷ ಅವರೇ ಇರ್ತಾರೆ ಅಂತ ಹೇಳಿದೆ ಅಂದ ಮೇಲೆ ನನ್ನನ್ ಯಾಕೆ ಕಿಟ್ಲೆ ಮಾಡ್ತೀರಾ ಬಿಡಿ ಅದು ಪ್ರಶ್ನೆ ಇಲ್ಲ ಬೇರೆ right,